ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿಂದು ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಚುನಾವಣಾ ಪ್ರಚಾರ ಕಾರ್ಯ ಕೈಗೊಂಡರು. ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳನ್ನು ಭೇಟಿ ಮಾಡಿ ಅವರು ಮತಯಾಚಿಸಿದರು. ಬಳಿಕ ಚಂದ್ರಪ್ಪ, ಪ್ರಚಾರ ಕಾರ್ಯವನ್ನು ಚುರುಕುಗೊಳಿಸಲಾಗಿದ್ದು, ಎಲ್ಲೆಡೆ ಪೂರಕ ಸ್ಪಂದನೆ ವ್ಯಕ್ತವಾಗುತ್ತಿದೆ. ದೇಶದಲ್ಲಿ ಸದೃಢ ಪ್ರಜಾಪ್ರಭುತ್ವದ ಪ್ರತಿಷ್ಠಾಪನೆಯ ಸಂಕಲ್ಪದೊಂದಿಗೆ ಕಾಂಗ್ರೆಸ್ ಸಂವಿಧಾನ ರಕ್ಷಣೆಯ ಹೋರಾಟ ಆರಂಭಿಸಿದ್ದು, ಎಲ್ಲ ಸಮುದಾಯಗಳಿಂದ ಉತ್ತಮ ಪ್ರತಿಕ್ರಿಯೆ ಕಂಡುಬಂದಿದೆ ಎಂದರು.
ಬೇಕಾಗಿದೆ, ಜಾತ್ಯತೀತ ತತ್ವ ಬೇಕಾಗಿದೆ, ಅವೆಲ್ಲ ನಮ್ಮಿಂದ ದೂರ ಆಗ್ತಾ ಇದ್ದಾವೆ. ಬರೀ ಭಾವನೆಗಳನ್ನು ಕೆರಳಿಸಿ ಕೆರಳಿಸಿ ದೇಶದಲ್ಲಿ ರಾಜಕಾರಣ ನಡೀತಿದೆ, ಸಾಧನೆ ಇಲ್ಲ. ಬರೀ ಭಾವನೆಗಳನ್ನು ಕೆರಳಿಸಿ ಕೆರಳಿಸಿ 10 ವರ್ಷಗಳ ಕಾಲ ಇವತ್ತು ದೇಶ ಅಲ್ಲೋಲ ಕಲ್ಲೋಲ ಆಗುವಂಥ ಪರಿಸ್ಥಿತಿಯಲ್ಲಿದೆ. ನಾವೆಲ್ಲ ನ್ಯಾಯವಾದಿಗಳು, ನ್ಯಾಯಕ್ಕೋಸ್ಕರ ಹೋರಾಡ್ತೇವೆ, ನ್ಯಾಯ ಬೇಕಾಗಿದೆ, ಅನ್ಯಾಯ ನಡೀತಿದೆ ದೇಶದಲ್ಲಿ ಅನ್ನುವಂಥ ಸದುದ್ದೇಶದಿಂದ ಇವತ್ತು ನಮ್ಮ ನ್ಯಾಯವಾದಿಗಳು ಬಹಳಷ್ಟು ಸಡಗರದಿಂದ, ಸಂಭ್ರಮದಿಂದ, ಜವಾಬ್ದಾರಿಯಿಂದ ನನ್ನನ್ನು ಇವತ್ತು ಗೌರವಿಸಿದ್ದಾರೆ. ಇದನ್ನು ನೋಡಿದ್ರೆ ಇಡೀ ದೇಶದಲ್ಲಿ ಸಂವಿಧಾನದ ರಕ್ಷಣೆಗಾಗಿ ವಿದ್ಯಾವಂತರು ಮತ್ತು ನ್ಯಾಯವಾದಿಗಳು ಹೋರಾಟ ಮಾಡ್ತಿದ್ದಾರೆ ಅಂತ ಅನ್ನುವಂಥದ್ದು ನನಗೆ ತೋಚ್ತಾ ಇದೆ.